ನನ್ನ ಹೆಸರು ಲಕ್ಷ್ಮಿ.
ಎಲ್ಲಿಂದ ಬಂದಿದ್ಯಾ?
ನಂದು ಬಳ್ಳಾರಿ, ಇಲ್ಲಿ ಕೆಲಸ ಮಾಡ್ತಿರೋ ಚಂದಾಪುರದಿಂದ ಬಂದಿರೋದು.
ಕ್ಯಾಮ್ರಾ ನೋಡ್ಕೊಳ್ಳಿ. ಇಲ್ಲ, ಎಷ್ಟು ವರ್ಷಗಳಿಂದ ನೀವು ಡಿ ಬಾಸ್
ತುಂಬ ದಿನದಿಂದ, ತುಂಬ ವರ್ಷ.
ಅಂದರೆ ಎಷ್ಟು ಮೂವಿಗಳು ನೋಡಿದ್ದೀರಾ?
ಆಲ್ಮೋಸ್ಟ್ ಎಲ್ಲನೂ ನೋಡ್ತೀವಿ ಬಾಸ್ ಮೂವಿ. ಹಾಂ,
ದರ್ಶನ್ ಕ್ಯಾರೆಕ್ಟರ್ ಏನು ಇಷ್ಟ ನಿಮಗೆ?
ಹೇಳ್ಬೇಕು ನೀವು ಇಲ್ಲಿ.
ಅಭಿಮಾನಿ ಆಗಿದ್ರೆ ಏನು ಕ್ಯಾರೆಕ್ಟರ್ ಇಷ್ಟ ದರ್ಶನ್ ಅವರು?
ಅವ್ರ ಸ್ಟೈಲ್ ಆಗಲಿ, ಅವ್ರದ್ದು ಸಹಾಯ ಎಲ್ಲರೂ ಮಾಡ್ತಾರಲ್ಲ, ಹಂಗಾಗಿ ಇಷ್ಟ.
ಈ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಇದ್ದಾರೆ ಅಂತ ಅನ್ನೋ ಸಂದರ್ಭದಲ್ಲಿ ನಿಮ್ಗೆ ಏನು ಅನ್ನಿಸ್ತು?
ಬೇಜಾರು ಅನಿಸುತ್ತೆ.
ಏನಿದ್ದಾರೆ ಈ ಕೊಲೆ ಪ್ರಕರಣದಲ್ಲಿ ಅಂತೀರಾ?
ಹಾಗಿದ್ರೆ ಶಿಕ್ಷೆ ಆಗಲಿ ಬಾಸಿಗೆ, ಹಾಕಿಲ್ಲ.
ಅಮ್ಮ, ಈಗ ಕೊಲೆ ಪ್ರಕರಣದಲ್ಲಿ ದರ್ಶನ್ ಸಿಲ್ಕೊಂಡಿದಾರಲ್ಲ, ದರ್ಶನ್ ಅಭಿಮಾನಿಗಳು ಅವರಿಂದ ದೂರ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ, ನಿಜಾನ?
ಹಾಂ, ಅಭಿಮಾನ ನಾವಂತೂ ಯಾವಾಗಲೂ ಇರ್ತೀವಿ ಬಾಸ್ ಅಭಿಮಾನಾಗಿ, ನಾವು ಚೇಂಜ್ ಆಗಲ್ಲ.
ಅವರ ಕಷ್ಟದಲ್ಲಿ ನೀವು ಇರ್ತೀರಾ?
ಎಸ್, ಇರ್ತೀವಿ.
ದರ್ಶನ್ ಸಿಕ್ಕರೆ ನಿಮ್ಗೆ ಏನ್ ಕೇಳ್ತೀರಾ?
ಏನಿಲ್ಲ, ಯಾಕೆ ಈ ಥರ ಆಯಿತು, ಆಗಬಾರ್ದಿತ್ತು. ಎಲ್ರಿಗೂ ಹೆಣ್ಮಕ್ಳು ಅಂದಮೇಲೆ ನ್ಯಾಯ ಸಿಗಲೇಬೇಕು. ಬಟ್ ಅವ್ರು ತಪ್ಪಿರಲ್ಲ, ಶಿಕ್ಷೆ ಆಗಲಿ.
ಅಲ್ಲಮ್ಮ, ಈಗ ದರ್ಶನ್ ಈಗ ಮಾಡಿದ್ದಾರೆ ಏನು ಕೊಲೆ ಪ್ರಕರಣದಲ್ಲಿ
ನೋಡಿಲ್ಲ ಯಾರು, ಸುಮ್ಮನೆ ಹೇಳ್ಬೋದು.
ಅಲ್ಲ, ಆರೋಪ ಕೇಳಿ ಬರ್ತಾ ಇದೆಯಲ್ಲ,
ಹಾಂ,
ಇದು
ಆದರೆ ಶಿಕ್ಷೆ ಆಗಲಿ ಬಾಸ್.
ಅಂದ್ರೆ ದರ್ಶನ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ,
ತಪ್ಪು ಮಾಡಿದರೆ ಎಲ್ಲ ಶಿಕ್ಷೆ ಆಗಬೇಕು.
ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ.
ದರ್ಶನ್ ಆಗಿ ಮಾಡೋದಿಲ್ಲ
ನೀವು ಎಲ್ಲೆಲ್ಲಿಂದ ಬಂದಿದ್ರಿ, ಭೇಟಿ ಮಾಡಿ
ಎಲ್ಲಿ ಬಂದಿದ್ದೀರಾ?
ನಂದು ಬಳ್ಳಾರಿ ಸರ್, ನಾನು ಇಲ್ಲಿ ಚಂದಾಪುರದಿಂದ ಬಂದಿರೋದು.
ಈಗ ಅದು ಜೈಲತ್ರ ಬಂದಿರೋದು ಇನ್ನು ಹೋಗಿದ್ರಾ?
ಬಸ್ ನೋಡೋಕ್ಕೆ. ಇಲ್ಲ, ಅಲ್ಲಿ ಬಿಡಲ್ಲ ಅಂದರು. ಏನಕ್ಕೆ ಬಂದಿದ್ದೀರ ಅಂದರು.
ಹ್ಞೂ,
ಡಿ ಬಸ್ ನೋಡೋಕೆ ಬಂದಿದ್ವಿ, ಬಿಡಲ್ಲ ಅಂತ ಹೇಳಿದ್ರು. ಸುಮ್ಮನೆ ಅವ್ರ ಫ್ಯಾಮಿಲಿಗೆ ಅಂದೆ ಪರ್ಮಿಷನ್ ಇರುತ್ತೆ, ನಿಮಗೆಲ್ಲ ಬಿಡಲ್ಲ ಅಂದರು. ಸುಮ್ಮನೆ ಆದ್ವಿ.
ಅಂದರೆ ಈಗ ವಾಪಸ್ ಹೋಗ್ತಾ ಇದ್ದೀರಾ?
ಹಾಂ,
ತುಂಬ ವರ್ಷದಿಂದ ಅಭಿಮಾನಿ ಇದ್ದೀನಿ ಸರ್ ನಾನು. ತುಂಬ ಆಲ್ಮೋಸ್ಟ್ ಎಲ್ಲ ಮೂವಿ ನೋಡ್ತೀನಿ.
ಹೇಳಿ. ಈಗ ಕೊಲೆ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಗೊತ್ತಾದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು?
ನಾವು ನೋಡಿಲ್ಲ, ನೀವು ನೋಡಿಲ್ಲ ಅದು.
ಹಾಂ,
ಹಾಂ, ಯಾರು ಜಸ್ಟ್ ಅದು ಏನೋ ಅವರು ಒಂದೇನೋ ವಿಡಿಯೋ ಕಳಿಸಿದ್ದಾರೆ, ಅವ್ರದ್ದು ತಪ್ಪು. ನಮ್ಮ ಬಾಸು ಹಂಗೆ ಮಾಡಿದಾರಂತ ನಮಗೆ ಗೊತ್ತಿಲ್ಲ.
ಈಗ ಅವರು ಪೊಲೀಸ್, ಅದು ಪೊಲೀಸ್
ಅವರು ವಿಡಿಯೋ ಕಳಿಸಿದ್ದು ಅವ್ರದ್ದು ತಪ್ಪು. ಆದರೆ ಇವ್ರು ಏನೋ ಒಂದು ಹೇಳಕ್ ಹೋಗಿದ್ದಾರೆ, ಅವ್ರು ಹಿಂದ್ಗಡೆ ಇರೋರು ಏನೋ ಮಾಡಿದ್ದಾರೆ, ಆದರೆ ನಮ್ಮ ಬಾಸ್ ಅಲ್ಲಿ ಇಲ್ಲ ಅಂತ ನಮಗೆ ಗೊತ್ತು.
ಅಂದ್ರೆ ಡಿ ಬಾಸ್ ಏನ್ ತಪ್ಪು ಮಾಡ್ಲಿಲ್ಲ
ಅಂದರೆ ನಿಮ್ಮ ಪ್ರಕಾರ ಅವತ್ತು ಶೆಟಲ್ ಇರಲಿಲ್ಲ ಅಂತನಾ?
ಹೌದು
ಅಂದ್ರೆ ಅವ್ರ ಅಭಿಮಾನಿಗಳು ಮಾಡಿದ್ದಾರೆ ಅನ್ನೋದಾ?
ಹೌದು. ಅವ್ರ ಅಭಿಮಾನಿ ಏನಕ್ಕೆ ಮಾಡ್ತಾರೆ ಸರ್? ಅವ್ರ ಅಭಿಮಾನಿ ಏನಕ್ಕೆ ಮಾಡ್ತಾರೆ?
ಇಲ್ಲ, ಅವ್ರ
ಅವ್ರ ಜೊತೆಯಲ್ಲಿರೋರು.
ಅಲ್ಲಮ್ಮ,
ಜೊತೆಲಿದ್ದಂತ ಅವ್ರು ಮಾಡಿದಾರ ಅಂತ ನಾನು ಕೇಳ್ತಿರೋದು.
ನಮಗೆ ಅವೆಲ್ಲ ಗೊತ್ತಿಲ್ಲ ಅಷ್ಟೇ.
ನೀವು ದರ್ಶನ್ ಅವ್ರನ್ನ ಯಾವಾಗಾದ್ರೂ ಭೇಟಿ ಮಾಡಿದ್ರಾ?
ಭೇಟಿ ಮಾಡಿಲ್ಲ ಸರ್, ಇವತ್ತೇ ಬಂದಿರೋದು.
ಅಲ್ಲ, ಈ ಹಿಂದೆ ಬರ್ತ್ಡೇ ಟೈಮಲ್ಲಿ ಬೇರೆ ಬೇರೆ
ಏನ್ ಹೇಳಿದ್ರು?
ಬಟ್
ಟೈಮಲ್ಲಿ ಏನಾದ್ರು
ನೀವು
ಮಾಡ್ಬೇಕಂತ ತುಂಬ ಆಸೆ ಆಗಿಲ್ಲ.
ಮಾಡ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಬಂದಿಲ್ಲ ಅಷ್ಟೇ. ನಮಗೆ ಟೈಮ್ ಸಿಕ್ಕಿಲ್ಲ.
ಎಷ್ಟು ಮೂವಿ ನೋಡಿದ್ದೀರಾ? ಎಷ್ಟು ವರ್ಷದಿಂದ ಅಭಿಮಾನ ಇದೆ?
ಆಲ್ಮೋಸ್ಟ್ ಎಲ್ಲ ಬಾಸ್ ಮೂವಿ ಎಲ್ಲ ನೋಡಿದ್ವಿ.
ಆಲ್ಮೋಸ್ಟ್ ಎಲ್ಲ ಬಾಸ್.
ಎಷ್ಟು ವರ್ಷದಿಂದ ಅಭಿಮಾನ ಇದೆ?
ತುಂಬ ವರ್ಷದಿಂದ ಅಭಿಮಾನಿ.
ಹೌದಾ?
ನನಗೆ ಯಾವಾಗ ಮೆಚೂರಿಟಿ ಬಂದಿದೆ ಆವಾಗಿದ್ದು ಅಭಿಮಾನಿ.
ಅವಾಗ ದರ್ಶನ ಅಭಿಮಾನ.
ಹೌದು.
ಏನ್ ಕ್ಯಾರೆಕ್ಟರ್ ಇಷ್ಟ ದರ್ಶನ್ ಅವರಲ್ಲಿ ನಿಮ್ಗೆ?
ಹೆಣ್ಮಕ್ಳಿಗೆ ಗೌರವ ಕೊಡ್ತಾರೆ, ಮತ್ತು ಎಲ್ಲದಕ್ಕೂ ಅವರು ಇದು ಮಾಡ್ತಾರೆ ಸರ್, ಅದಕ್ಕೆ ಅಷ್ಟೇ ಇಷ್ಟ.
ಅವ್ರ ಹೆಲ್ಪಿಂಗ್ ನೇಚರ್ ಇಷ್ಟ ನಮ್ಗೆ.
ಹೌದು.
ಈಗ ಏನ್ ಹೇಳ್ತೀರಿ ದರ್ಶನ್ ಅವ್ರಿಗೆ ನೀವು ಈ ಮೂಲಕ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನೇ ಆಗಲಿ ನಮ್ಮ ಬಾಸ್ ಬೇಗ ಬರಲಿ ಅಷ್ಟೇ. ಜೈ ಡಿ ಬಾಸ್.